ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಅಮೆರಿಕೆಯ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಅವರಿಗೆ ಸಂಬಂಧಪಟ್ಟ ಹಾಗೆ ಎರಡು ಪ್ರಮುಖ ವಿಷಯಗಳನ್ನು ತಮ್ಮ ಜೊತೆ ಈಗ ಹಂಚ್ಕೋತಾ ಇದ್ದೇನೆ. ಮೊದಲನೇದಾಗಿ, ಡೊನಾಲ್ಡ್ ಟ್ರಂಪ್ ಅವರು ಪಾಕಿಸ್ತಾನದ ಇಸ್ಲಾಮಾಬಾದ್ಗೆ ಭೇಟಿಯನ್ನು ನೀಡಲಿದ್ದಾರೆ ಸೆಪ್ಟೆಂಬರ್ ಹದಿನೆಂಟಕ್ಕೆ. ಹಾಗಂತ ಪಾಕಿಸ್ತಾನದ ಎಲ್ಲ ಮಾಧ್ಯಮಗಳು ವರದಿಯನ್ನು ಮಾಡ್ತಾ ಇದ್ದಾವೆ. ಎಂಥ ವಿಚಿತ್ರವಾದ ಸುದ್ದಿ ನೋಡಿದೆ. ಯಾಕೆಂದರೆ ಕಳೆದ ಇಪ್ಪತ್ತು ವರ್ಷಗಳಲ್ಲಿ ಒಬ್ಬನೇ ಒಬ್ಬ ಅಮೆರಿಕೆಯ ಅಧ್ಯಕ್ಷ ಪಾಕಿಸ್ತಾನಕ್ಕೆ ಭೇಟಿಯನ್ನು ನೀಡಿಲ್ಲ ಇಲ್ಲಿಯವರೆಗೂ. ಜಾರ್ಜ್ ಡಬ್ಲ್ಯೂ ಬುಷ್ ಅವರು ಎರಡು ಸಾವಿರದ ಆರರಲ್ಲಿ ಪಾಕಿಸ್ತಾನಕ್ಕೆ ಭೇಟಿ ನೀಡಿದ್ದನ್ನು ಬಿಟ್ಟರೆ ಇಲ್ಲಿಯವರೆಗೂ ಕೂಡ ಯಾವ ಅಧ್ಯಕ್ಷನೂ ಕೂಡ ಪಾಕಿಸ್ತಾನಕ್ಕೆ ಹೋಗಿಲ್ಲ. ಡೊನಾಲ್ಡ್ ಟ್ರಂಪ್ ಅಲ್ಲಿಯ ಆರ್ಮಿ ಚೀಫ್ನನ್ನು ಕರೆದು ಔತಣಕೂಟ ಏರ್ಪಡಿಸುವ ಮೂಲಕ ಭಾರತಕ್ಕೆ ಟಾಂಗ್ ಕೊಡಲಿಕ್ಕೆ ಪ್ರಯತ್ನವನ್ನು ಮಾಡ್ತಾರೆ. ತದನಂತರ ಈಗ ಯಾವಾಗ ಟ್ರೇಡ್ ಡೀಲ್ ಆಗೋದಿಲ್ವೋ, ವ್ಯಾಪಾರ ಒಪ್ಪಂದ ಆಗೋದಿಲ್ವೋ, ನೀವು ಹೆಚ್ಚು ಕಮ್ಮಿ ಭಾರತದವರು ಏನಾದರೂ ಆಟ ಆಡಿದರೆ ನಾನು ಪಾಕಿಸ್ತಾನದ ಜೊತೆಗೆ ನಿಲ್ತೀನಿ ಅನ್ನುವಂಥ ಸಂದೇಶವನ್ನು ರವಾನೆ ಮಾಡ್ತಾ ಇದ್ದಾರೆ. ವಿದೇಶಾಂಗ ವ್ಯವಹಾರ ಸಚಿವಾಲಯ ಪಾಕಿಸ್ತಾನದ್ದು ಇದರ ಬಗ್ಗೆ ಯಾವುದೇ ರೀತಿಯ ಸ್ಪಷ್ಟವಾದಂಥ ಮಾಹಿತಿಯನ್ನು ಕೊಡ್ತಾ ಇಲ್ಲ. ಆದರೆ ಇಂಥದೊಂದು ಸುದ್ದಿಯನ್ನು ಸ್ವತಃ ಡೊನಾಲ್ಡ್ ಟ್ರಂಪ್ ಅವರೇ ಹರಿಬಿಡ್ತಾ ಇದ್ದಾರೆ ಅನ್ನುವಂಥ ಮಾಹಿತಿ ಎಲ್ಲ ಕಡೆ ಹರಿದಾಡ್ತಾ ಇದೆ. ಎಂಥ ವಿಚಿತ್ರ ಸನ್ನಿವೇಶ. ಎರಡನೆಯ ವಿಚಾರ ಎರಡನೆಯ ವಿಚಾರ ಏನಪ್ಪ ಅಂತಂದರೆ, ಡೊನಾಲ್ಡ್ ಟ್ರಂಪ್ ಅವರು ಭಾರತಕ್ಕೆ ಒಂದು ಪತ್ರವನ್ನು ಬರೀತಾರಂತೆ. ಅವರ ಸರ್ಕಾರ ಪತ್ರ ಬರೆದು ಇಂಡೋನೇಷ್ಯಾದಲ್ಲಿ ಯಾವ ರೀತಿ ಇಂಡೋನೇಷ್ಯಾ ಸರ್ಕಾರದ ಜೊತೆ ಹೇಗೆ ಅಮೆರಿಕೆಯ ವಹಿವಾಟು ಒಪ್ಪಂದ ಆಗಿದೆಯೋ, ವ್ಯಾಪಾರ ಒಪ್ಪಂದ ಆಗಿದೆಯೋ, ಆ ರೀತಿ ಭಾರತದ ಜೊತೆ ಕೂಡ ವ್ಯವಹಾರ ಒಪ್ಪಂದ ಆಗತ್ತೆ ಅನ್ನುವಂಥ ನಂಬಿಕೆ ನನಗಿದೆ ಅಂತ ಡೊನಾಲ್ಡ್ ಟ್ರಂಪ್ ಹೇಳಿದ್ದಾರೆ. ಉಳಿದ ಎಲ್ಲ ದೇಶಗಳಿಗೆ ಈ ಮನುಷ್ಯ ಧಮಕಿ ಹಾಕ್ತಾ ಇದ್ದಾರೆ. ಎಷ್ಟೋ ದೇಶಗಳಿಗೆ ಈಗಾಗಲೇ ಟ್ಯಾರಿಫ್ ಹೇರಿ ಆಗೋಯ್ತು. ಪ್ರತಿ ತೆರಿಗೆ ಅಂತ ಕರೀತಾರೆ ಅದಕ್ಕೆ, ಟ್ಯಾರಿಫ್ಗೆ ಪ್ರತಿ ತೆರಿಗೆಯನ್ನು ಹೇರಿ ಆಗೋಗಿದೆ. ಸ್ವತಃ ಬಾಂಗ್ಲಾದೇಶವನ್ನೇ ಈ ಮನುಷ್ಯ ಬಿಟ್ಟಿಲ್ಲ. ಯಾರು ಇವರೆದುರಿಗೆ ನತಮಸ್ತಕಾಗಿದ್ದಾರೋ ಆ ದೇಶವನ್ನೇ ಬಿಡಲಾರದೆ ಎಲ್ಲರಿಗೂ ಇಪ್ಪತ್ನಾಲ್ಕು ಪರ್ಸೆಂಟಿಂದ ಮೂವತ್ತೈದು ಪರ್ಸೆಂಟ್ ಪ್ರತಿ ತೆರಿಗೆಯನ್ನು, ಟ್ಯಾರಿಫನ್ನು ಅಮೆರಿಕ ಸರ್ಕಾರ ಈಗಾಗಲೇ ಹೇರಿ ಆಗೋಗಿದೆ. ಭಾರತಕ್ಕೆ ಡೆಡ್ಲೈನ್ ಇರೋದು ಆಗಸ್ಟ್ ಒಂದನೇ ತಾರೀಕು. ಭಾರತ ಯಾವುದೇ ಕಾರಣಕ್ಕೂ ಅಲ್ಲಾಡ್ತಾ ಇಲ್ಲ, ಜಗ್ತಾ ಇಲ್ಲ, ಇವರು ಹೇಳುವ ಷರತ್ತುಗಳಿಗೆ ಒಪ್ತಾ ಇಲ್ಲ. ಇವರು ಹೇಳುವಂಥ ಜೆನೆಟಿಕಲಿ ಮಾಡಿಫೈಡ್ ಸೀಡ್ಸ್ಗಳನ್ನು ಖರೀದಿ ಮಾಡಲಿಕ್ಕೆ ಷರತ್ತಿಗೆ ಒಪ್ಕೋತಾ ಇಲ್ಲ ಭಾರತ. ಭಾರತ ನಿರ್ಭರ ಇರೋದೇ ಭಾರತದ ವ್ಯವಸಾಯದ ಮೇಲೆ, ಭಾರತದ ಹೈನುಗಾರಿಕೆಯ ಮೇಲೆ. ಅಂಥದ್ದರಲ್ಲಿ ಭಾರತದ ವ್ಯವಸಾಯ ಹೈನುಗಾರಿಕೆಯನ್ನು ಬದಿಗಿಟ್ಟು, ನಮ್ಮ ಹಿತಾಸಕ್ತಿಯನ್ನು ಬದಿಗಿಟ್ಟು ಅಮೇರಿಕೆಯ ಡೈರಿ ಪ್ರಾಡಕ್ಟ್ಗಳನ್ನು ಖರೀದಿ ಮಾಡಿ ಅಮೇರಿಕೆಯ ಬೀಜಗಳನ್ನು ನೀವು ಆಮದು ಮಾಡಿಕೊಳ್ಳಿ ಅಂತ ಅವರು ಷರತ್ತನ್ನು ವಿಧಿಸಿದರೆ ಭಾರತ ಒಪ್ಕೊಳ್ಳುವ ಮನಸ್ಥಿತಿಯಲ್ಲಿ ಇಲ್ಲ. ನಾನು ಈಗಾಗಲೇ ಇದ್ರ ಕುರಿತಾಗಿ ಸುದೀರ್ಘವಾದಂಥ ಒಂದು ಸಂಚಿಕೆ ಮಾಡಿದ್ದೇನೆ. ಹೇಗೆ ಜೆನೆಟಿಕಲಿ ಮಾಡಿಫೈಡ್ ಸೀಡ್ಸ್ ಅಂತ ಏನಿದೆ, ಈ ಬೀಜಗಳಿಂದಾಗಿ ಭಾರತ ದೇಶದ ತುಂಬ ರೋಗಗ್ರಸ್ತ ಜನಸಂಖ್ಯೆ ನಿರ್ಮಾಣ ಆಗತ್ತೆ ಅನ್ನುವಂಥ ಅದರ ಭಯಾನಕತೆಯ ಬಗ್ಗೆ ನಾನು ಸುದೀರ್ಘವಾದಂಥ ಒಂದು ಸಂಚಿಕೆಯನ್ನು ಮಾಡಿದ್ದೆ. ಅದನ್ನು ಕೇಳಿದ್ರೇ ಭಯ ಆಗತ್ತೆ. ಆ ರೀತಿಯಾದಂಥ ಬೀಜಗಳ ಉತ್ಪಾದನೆಯನ್ನು ಅಮೇರಿಕ ಮಾಡಿದೆ. ಮಾಡುವ ಮೂಲಕ ಭಾರತದಲ್ಲಿ ಅಮೇರಿಕೆಯ ಫಾರ್ಮಾ ಲಾಬಿ ತಾಂಡವ ನೃತ್ಯ ಮಾಡುವಂಥ ಪರೋಕ್ಷವಾದಂಥ ಹಿಡನ್ ಅಜೆಂಡಾವನ್ನು ಇಟ್ಕೊಂಡಿದೆ. ಭಾರತ ಅದಕ್ಕೆ ಜಗ್ತಾ ಇಲ್ಲ. ಈಗ ಪ್ರಶ್ನೆ ಇರೋದು, ಇಂಡೋನೇಷ್ಯಾದ ಜೊತೆ ಒಪ್ಪಂದ ಆಗಿದೆ ಅಂತ ಅಮೆರಿಕ ಹೇಳ್ತಾ ಇದೆ. ಇಂಡೋನೇಷ್ಯಾ ಭಾರತ ಒಂದೇ ಸ್ತರದಲ್ಲಿ ಅಳೆಯಲಿಕ್ಕೆ ಸಾಧ್ಯವಾ? ಇದು ಆಲೋಚನೆ ಮಾಡಬೇಕಾದ ಮಾತು. ಎರಡನೇದಾಗಿ, ಭಾರತ ಪಾಕಿಸ್ತಾನವನ್ನು ಒಂದೇ ಸ್ತರದಲ್ಲಿ ನೋಡಲಿಕ್ಕೆ ಸಾಧ್ಯವಾ? ಮುಂಚೆ ಒಂದು ಕಾಲ ಇತ್ತು, ಇಂಡೋ ಪಾಕ್ ಅಂತ ಹೇಳೋರು. ಅಂದರೆ ಇಂಡಿಯಾ ಆ್ಯಂಡ್ ಪಾಕಿಸ್ತಾನ ಅಂತ ಎರಡೂ ಒಂದೇ ಅನ್ನುವ ರೀತಿಯಲ್ಲಿ ಯಾರಾದರೂ ವಿದೇಶಾಂಗ ಸಚಿವಾಲಯದವರು ಬಂದರೆ, ಯಾವುದೇ ದೇಶದಿಂದ ವಿದೇಶಿ ರಾಯಭಾರಿಗಳು ಬಂದರೆ, ಅಥವಾ ವಿದೇಶಿ ಅಧ್ಯಕ್ಷರು ಬಂದರೆ, ವಿದೇಶಿ ಪ್ರಧಾನಮಂತ್ರಿಗಳು ಬಂದರೆ, ವಿದೇಶಿ ಮುಖ್ಯಸ್ಥರು ಬಂದರೆ, ಭಾರತಕ್ಕೆ ಬಂದರೆ ಪಾಕಿಸ್ತಾನಕ್ಕೆ ಹೋಗ್ತಾಯಿದ್ರು, ಪಾಕಿಸ್ತಾನಕ್ಕೆ ಭಾರತಕ್ಕೆ ಬಂದು ವಾಪಸ್ ಹೋಗ್ತಾಯಿದ್ರು. ಯಾವುದೇ ದೇಶ ಇರಲಿ. ಒಮ್ಮೆ NarendraModi ಯವರು ಎರಡು ಸಾವಿರದ ಹದಿನಾಲ್ಕರಲ್ಲಿ ಅಧಿಕಾರವನ್ನು ಹಿಡಿದ ಮೇಲೆ ಈ ಒಂದು ಪರಂಪರೆಗೆ ಮೊದಲು ಕಡಿವಾಣವನ್ನು ಹಾಕಿದರು, ಪೂರ್ಣ ವಿರಾಮವನ್ನು ಹಾಕಿದರು. ನೀವು ಪಾಕಿಸ್ತಾನಕ್ಕೆ ಹೋಗುವುದಾದರೆ ನಮ್ಮ ಖಂಡಿತವಾಗಿ ಅಭ್ಯಂತರ ಇಲ್ಲ, ನೀವು ನೇರವಾಗಿ ಪಾಕಿಸ್ತಾನಕ್ಕೆ ಹೋಗಿ, ನಮ್ಮ ದೇಶಕ್ಕೆ ಬರಬೇಕಾದ ಅಗತ್ಯ ಇಲ್ಲ. ನೀವು ಭಾರತಕ್ಕೆ ಬರುವುದಾದರೆ ಭಾರತಕ್ಕೆ ಬನ್ನಿ, ಇಲ್ಲಿಂದ ಪಾಕಿಸ್ತಾನಕ್ಕೆ ಹೋಗೋ ಹಾಗಿಲ್ಲ. ಆ ಒಂದು ಷರತ್ತಿನ ಅನ್ವಯ ನೀವು ಬರಬಹುದು, ಬರದೇ ಇದ್ದಿದ್ರೆ ನಮಗೇನು ಬೇಸರ ಇಲ್ಲ. ಇತ್ತೀಚೆಗೆ ಇರಾನ್ನ ವಿದೇಶಾಂಗ ಸಚಿವರು ಬರಬೇಕಾದ ಪ ಪ್ರಮೇಯ ಬಂತು. ಆಗ ಆ ವ್ಯಕ್ತಿ ಮಾಡಿದ್ದೇನೆಂದರೆ, ಪಾಕಿಸ್ತಾನಕ್ಕೆ ಹೋದಂಥ ವ್ಯಕ್ತಿ ನೇರವಾಗಿ ಭಾರತಕ್ಕೆ ಬರಲಾರದೆ ಮತ್ತೊಂದು ದೇಶವನ್ನು ವಿಸಿಟ್ ಮಾಡಿ ತದನಂತರ ಭಾರತಕ್ಕೆ ಬರ್ತಾರೆ. ಇದು ಈಗ ಇರುವಂಥ ಸ್ವಾಭಿಮಾನವನ್ನು ಮೆರೆಯುವಂಥ ಭಾರತ, ಇದು ತನ್ನತನವನ್ನು ಉಳಿಸಿಕೊಂಡಂಥ ಭಾರತ, ತನ್ನ ಅಸ್ಮಿತೆಗಾಗಿ ತಪ ತಪನೆ ಮಾಡ್ತಾ ಇರುವಂಥ ಭಾರತ. ಇದು ಇವತ್ತು ಡೊನಾಲ್ಡ್ ಟ್ರಂಪ್ಗೆ ಭಾಳ ದೊಡ್ಡ ಮಟ್ಟದ ಸಮಸ್ಯೆಗೆ ಕಾರಣೀಭೂತ ಆಗಿದೆ. ಭಾರತವನ್ನು ಬಿಟ್ಟು ವ್ಯಾಪಾರ ವಹಿವಾಟು ಒಪ್ಪಂದ ಮಾಡಿಕೊಂಡು ಬದುಕಲಿಕ್ಕೆ ಸಾಧ್ಯ ಇಲ್ಲ. ಮಾಡ್ತೀನಿ ಇಲ್ಲ ನಾವು ಅವ್ರ ಮೇಲೆ ದಬಾವಣೆ ಮಾಡ್ತೀನಿ ಅಂದರೆ ಭಾರತಕ್ಕೆ ಅದಕ್ಕೆ ಒಪ್ಪೋದಿಲ್ಲ ಅನ್ನೋದು ಸ್ಪಷ್ಟವಾಗಿ ಗೊತ್ತಿದೆ ನಿಮಗೆ. ಗೊತ್ತು, ನಿನ್ನೆ ನ್ಯಾಟೋ ಸೆಕ್ರೆಟರಿ MarkRutte ಒಂದು ಮಾತನ್ನು ಹೇಳಿದರು.
ಏನಂತ ಹೇಳಿದರು? ಬ್ರಾಜಿಲ್, ಭಾರತ ಮತ್ತು ಚೈನಾಗಳು ರಷ್ಯಾದ ಮೇಲೆ ಒತ್ತಡವನ್ನು ಹೇರಬೇಕು, ಒತ್ತಡವನ್ನು ಹೇರಿ ಯುದ್ಧವನ್ನು ನಿಲ್ಲಿಸುವಂತ ಹೇಳಬೇಕು, ಉಕ್ರೇನ್ ಮೇಲಿನ ಯುದ್ಧವನ್ನು ನಿಲ್ಲಿಸುವಂತ ಹೇಳಬೇಕು. ಇಲ್ಲದೆ ಹೋದರೆ ನಾವು ನಿಮ್ಮ ಮೇಲೆ ಪ್ರತಿ ತೆರಿಗೆಯನ್ನು ಹೇರಬೇಕಾಗತ್ತೆ, ಹೆಚ್ಚುವರಿ ತೆರಿಗೆಯನ್ನು ಹೇರಬೇಕಾಗತ್ತೆ ನ್ಯಾಟೋ ದೇಶಗಳು. ಅಂದರೆ ಐರೋಪ್ಯ ರಾಷ್ಟ್ರಗಳಿಗೆ ನಾವು ಮಾಡುವಂಥ ರಫ್ತಿನ ಮೇಲೆ ಹೆಚ್ಚುವರಿ ಪ್ರತಿ ತೆರಿಗೆಯನ್ನು ಹೇರುವಂಥ ಒಂದು ಹೊಸ ಸಂಪ್ರದಾಯವನ್ನು ಪ್ರಾರಂಭ ಮಾಡ್ತೀವಿ ಅಂತ MarkRutte ನಿನ್ನೆ ಭಾರತಕ್ಕೆ ಧಮಕಿ ಕೊಟ್ಟಿದ್ರು. ನಮ್ಮ ಭಾರತೀಯ ವಿದೇಶಾಂಗ ಸಚಿವಾಲಯದ ಕಾರ್ಯದರ್ಶಿ ಜೈಸ್ವಾಲ್ ಯಾವ ರೀತಿ ಉತ್ತರ ಕೊಟ್ಟಿದ್ದಾರೆ ಅಂದರೆ, ಐರೋಪ್ಯ ರಾಷ್ಟ್ರಗಳಿಗೆ ನೀವು ಈ ರೀತಿ ಉತ್ತರವನ್ನು ಭಾರತ ಕೊಡತ್ತೆ ಅಂತ ಕಲ್ಪನೆಯಲ್ಲಿಯೂ ಮಾಡ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ. ಅವ್ರು ಹೇಳ್ತಾರೆ, MarkRutte, mister MarkRutte, ಈ ರೀತಿಯ ದ್ವಂದ್ವ ನಿಲುವನ್ನು ನಮ್ಮ ಮೇಲೆ ನೀವು ಹೇರಲಿಕ್ಕೆ ಸಾಧ್ಯ ಇಲ್ಲ. ಭಾರತ ತೈಲೋತ್ಪನ್ನ ಆಮದಿನಲ್ಲಿ ತನ್ನ ಸ್ವಹಿತಾಸಕ್ತಿಯನ್ನು ನೋಡತ್ತೆ, ಅದಕ್ಕೆ ನೀವು ಬಂಧನ ಹಾಕುವುದಾದರೆ, ದಿಗ್ಬಂಧನ ಹಾಕುವುದಾದರೆ ಅದಕ್ಕೆ ನಾವು ಒಪ್ಕೊಳ್ಳಿಕ್ಕೆ ತಯಾರಿಲ್ಲ ಅಂತ ಹೇಳಿದ್ದಾರೆ ಜೈಸ್ವಾಲ್. ಇದು ಭಾರತ. ಈಗ ವಿಷಯಕ್ಕೆ ಬರೋಣ. ವಿಷಯ ಇಂಡೋನೇಷ್ಯಾ. ಇಂಡೋನೇಷ್ಯಾ ಒಂದು ಪುಟ್ಟ ರಾಷ್ಟ್ರ. ಈ ಜಗತ್ತಿನ ಅತಿ ಹೆಚ್ಚು ತೈಲೋತ್ಪನ್ನಗಳನ್ನು ಸಂಸ್ಕರಿಸುವುದರಲ್ಲಿ, ಮಾಡೋದ್ರಲ್ಲಿ ನಂಬರ್ ಒನ್ ದೇಶ ಆದರೂ ಕೂಡ, ಅಂದರೆ ಟಾಪ್ ದೇಶಗಳಲ್ಲಿ ಒಂದಾದರೂ ಕೂಡ ಅದು ಅಮೆರಿಕೆಯ ಮೇಲೆ ನಿರ್ಭರವಾಗಿರುವಂತಹ ದೇಶ. ಹೀಗಾಗಿ ಅಮೆರಿಕೆಯ ಷರತ್ತುಗಳಿಗೆ ಅದು ಒಪ್ಪಬೇಕಾದಂಥ ಅನಿವಾರ್ಯತೆ ಬರುತ್ತೆ. ಜೊತೆಗೆ ಅಮೆರಿಕ ಬಹಳಷ್ಟು ತೈಲೋತ್ಪನ್ನವನ್ನು ಇಂಡೋನೇಷ್ಯಾದಿಂದ ಖರೀದಿ ಮಾಡುತ್ತೆ. ಆ ವಹಿವಾಟನ್ನು ಬಿಟ್ಕೊಡ್ಲಿಕ್ಕೆ ಅದು ತಯಾರಿಲ್ಲ. ಇಂಡೋನೇಷ್ಯಾ ರಫ್ತನ್ನು ನಿಲ್ಲಿಸಿಬಿಟ್ರೆ ಆ ದೇಶ ಉಳಿಯೋದೇ ಇಲ್ಲ. ಆ ಸತ್ಯ ಆ ರಾಷ್ಟ್ರಕ್ಕೆ ಗೊತ್ತಿದೆ. ಹೀಗಾಗಿ ಅವರು ಅಮೇರಿಕ ವಿಧಿಸುವ ಷರತ್ತುಗಳನ್ನು ಒಪ್ಕೋತಾರೆ. ಹಾಗಾದರೆ ಅಮೇರಿಕ ಯಾವ ಷರತ್ತುಗಳನ್ನು ವಿಧಿಸಿದೆ, ಅದು ಬಹಳ ಮುಖ್ಯವಾದದ್ದು. ಮೊದಲನೇದಾಗಿ ಅವು ಫ್ರೀ ಟ್ರೇಡ್ ಡೀಲ್ಗೆ ಅವರು ಒಪ್ಕೊಂಡಿದ್ದಾರೆ. ಅಂದರೆ ಯಾವುದೇ ವಸ್ತುವನ್ನು ಅಮೇರಿಕ ಕಳಿಸಿದ್ರು ಕೂಡ ಇಂಡೋನೇಷ್ಯಾ ತಗೊಳತ್ತೆ ಅನ್ನುವಂಥ ಫ್ರೀ ಟ್ರೇಡ್ ಡೀಲ್ಗೆ ಅವರು ಒಪ್ಕೊಂಡಿದ್ದಾರೆ. ಎರಡನೇದಾಗಿ ಫೋರ್ ಪಾಯಿಂಟ್ ಫೈವ್ ಬಿಲಿಯನ್ ಡಾಲರ್ನಷ್ಟು ಅಗ್ರಿಕಲ್ಚರಲ್ ಪ್ರಾಡಕ್ಟ್ಗಳನ್ನು ಇಂಡೋನೇಷ್ಯಾ ಅಮೇರಿಕಾದಿಂದ ಖರೀದಿ ಮಾಡುತ್ತಂತೆ. ನೋಡಿ ಎಂಥ ವಿಚಿತ್ರ ಇದೆ ಅಂತಂದರೆ ನಂಬಲಿಕ್ಕೆ ಸಾಧ್ಯ ಇಲ್ಲ. ಐವತ್ತು ಬೋಯಿಂಗ್ ವಿಮಾನಗಳನ್ನು ಖರೀದಿ ಮಾಡಲಿಕ್ಕೆ ಇಂಡೋನೇಷ್ಯಾ ಸಿದ್ಧ ಇದೆ. ಜೊತೆಗೆ ಹತ್ತೊಂಬತ್ತು ಪರ್ಸೆಂಟ್ ಟ್ಯಾರಿಫ್ಗೆ ಒಪ್ಕೊಂಡಿದೆ. ಆದರೆ ಅಮೇರಿಕ ಹದಿನೈದು ಮಿಲಿಯನ್ ಡಾಲರ್ನಷ್ಟು ತೈಲೋತ್ಪನ್ನಗಳನ್ನು ಅಮೇರಿಕ ಇಂಡೋನೇಷ್ಯಾದಿಂದ ಖರೀದಿ ಮಾಡುತ್ತೆ. ಈ ಎಲ್ಲ ಷರತ್ತುಗಳಲ್ಲಿ ಅಮೇರಿಕ ತನ್ನ ಮೇಲ್ಮೆಯನ್ನು ಸಾರ್ತಾ ಇದೆಯೇ ವಿನ ಇಂಡೋನೇಷ್ಯಾಗೆ ಸಹಾಯ ಆಗುವಂಥ ಯಾವ ಅಂಶಗಳು ಇದರಲ್ಲಿ ಕಾಣಿಸ್ತಾ ಇಲ್ಲ. ಇಷ್ಟೆಲ್ಲ ಆದರೂ ಕೂಡ ಇಂಡೋನೇಷ್ಯಾ ಈ ಷರತ್ತುಗಳಿಗೆ ಬದ್ಧವಾಗಿದೆ, ಇದನ್ನು ಒಪ್ಕೊಂಡಿದೆ. ಇದೇ ರೀತಿ ಭಾರತ ಕೂಡ ಒಪ್ಕೊಳ್ಳತ್ತೆ ಅಂಥೇಳಿ ಡೊನಾಲ್ಡ್ ಟ್ರಂಪ್ ತಮ್ಮ ಆಶಯವನ್ನು ವ್ಯಕ್ತಪಡಿಸಿದ್ದಾರೆ. ಪರೋಕ್ಷವಾಗಿ ಇದರ ಜೊತೆ ಇನ್ನೊಂದು ಅಂಶವನ್ನು ಹೇಳ್ತಾರೆ, ನಾವು ಪಾಕಿಸ್ತಾನ ಇದು ಇಸ್ಲಾಮಾಬಾದ್ಗೂ ಭೇಟಿ ನೀಡುವ ಸಾಧ್ಯತೆ ಇದೆ ಅಂತ ಹೇಳ್ತಾರೆ. ಅಂದರೆ ಹೇಗಾದರೂ ಮಾಡಿ ಭಾರತವನ್ನು ತಗ್ಗಿಸಬೇಕು, ಬಗ್ಗಿಸಬೇಕು ಅನ್ನುವಂಥ ಮನಸ್ಥಿತಿಯಲ್ಲಿದ್ದಾರೆ. ಮೊನ್ನೆ ಒಂದು ಮಾತನ್ನು ಭಾಳ ಚೆನ್ನಾಗಿ ಹೇಳಿದ್ರು ಇವರು, ಯಾರು ಇಟಲಿಯ ಪ್ರೈಮ್ ಮಿನಿಸ್ಟರ್ ಇದ್ದಾರಲ್ಲ ಮೆಲೋನಿ. ಈಗ ಡೊನಾಲ್ಡ್ ಟ್ರಂಪ್ ಒಂದು ಮಾತನ್ನು ಹೇಳಿದ್ದಾರೆ ನ್ಯಾಟೋ ದೇಶಗಳಿಗೆ, ಏನಂತ ನೋಡಿ, ಯುದ್ಧವನ್ನು ಮಾಡ್ತಾ ಇರೋದು ನಾವು ಉಕ್ರೇನ್ ಮೂಲಕ ರಷ್ಯಾದ ಜೊತೆ, ನೀವು ಐರೋಪ್ಯ ರಾಷ್ಟ್ರಗಳು ಯಾವುದೇ ರೀತಿಯಾದಂಥ ಸಹಾಯವನ್ನು ನಮ್ಗೆ ಜಾಸ್ತಿ ಮಾಡ್ತಾ ಇಲ್ಲ, ನೀವು ಮುನ್ನೂರು ಮಿಲಿಯನ್ ಡಾಲರ್ನಷ್ಟು ಶಸ್ತ್ರಗಳನ್ನು ಖರೀದಿ ಮಾಡಿ ಉಕ್ರೇನ್ಗೆ ಕೊಡಬೇಕು ಅಂತ ಹೇಳಿದ್ರು. ತ್ರೀ ಹಂಡ್ರೆಡ್ ಮಿಲಿಯನ್ ಡಾಲರ್ನಷ್ಟು ಶಸ್ತ್ರಾಸ್ತ್ರಗಳನ್ನ ಖರೀದಿ ಮಾಡಿ ಉಕ್ರೇನ್ಗೆ ನೀವು ಸರಬರಾಜು ಮಾಡಬೇಕು. ಅದಕ್ಕೆ ಜಾರ್ಜಿಯಾ ಮೆಲೋನಿ ಹೇಳ್ತಾರೆ, ನಾವು ಅಮೇರಿಕಾದಿಂದ ಶಸ್ತ್ರಾಸ್ತ್ರಗಳನ್ನು ಖರೀದಿ ಮಾಡಿ ನ್ಯಾಟ್ ನ್ಯಾಟೋ ದೇಶಗಳು ಉಕ್ರೇನ್ಗೆ ಕೊಡಬೇಕು. ಈ ಈ ನಿಮ್ಮ ವ್ಯಾಪಾರ ಆಗಲಿಕ್ಕೆ ನಾವ್ಯಾಕೆ ಶಸ್ತ್ರಗಳನ್ನ ಖರೀದಿ ಮಾಡೋಣ, ನಿಮ್ಮ ಅಮೇರಿಕೆಯ ಶಸ್ತ್ರಾಸ್ತ್ರಗಳ ಪೂರೈಕೆಗಾಗಿ ನಾವ್ಯಾಕೆ ಯುದ್ಧವನ್ನು ಮುಂದುವರಿಸಲಿಕ್ಕೆ ಉಕ್ರೇನ್ಗೆ ಹೇಳೋಣ, ನಮಗಿದು ಬೇಕಾಗಿಲ್ಲ ಅಂತ ಹೇಳ್ತಾರೆ ಮೆಲೋನಿ. ಈ ಸಂಕಷ್ಟದಲ್ಲಿ ಇವತ್ತು ಡೊನಾಲ್ಡ್ ಟ್ರಂಪ್ ಏನು ಮಾಡಬೇಕು ಅರ್ಥ ಆಗಲಾರ್ದ ಸ್ಥಿತಿಯಲ್ಲಿದ್ದಾರೆ. ಎಲ್ಲ ದೇಶಗಳು ಮೊದಲಿನ ಹಾಗೆ ಇವರ ಸುಪ್ರಿಮಸಿಯನ್ನು ಒಪ್ಕೊಳ್ಳುವಂಥ ಮನಸ್ಥಿತಿಯಲ್ಲಿ ಯಾವ ದೇಶಗಳು ಇಲ್ಲ. ಭಾರತವಂತೂ ಖಂಡಿತವಾಗಿ ಇಲ್ಲ. ಇಲ್ಲಿಯವರೆಗೂ ಭಾಳ ಸುಲಭವಾಗಿ ಆಗಿಬಿಡತ್ತೆ ಅಂತ ಡೊನಾಲ್ಡ್ ಟ್ರಂಪ್ ಭಾವಿಸಿದಂಥ ಭಾರತದ ಟ್ರೇಡ್ ಡೀಲ್ ಏನಿದೆ, ವ್ಯಾಪಾರ ಒಪ್ಪಂದ, ಇಲ್ಲಿಯವರೆಗೂ ಸಾಧ್ಯ ಆಗದೇ ಇರೋದು ಅವರಿಗೆ ಜೀರ್ಣಿಸಿಕೊಳ್ಳಿಕ್ಕೆ ಸಾಧ್ಯ ಆಗ್ತಾ ಇಲ್ಲ ಡೊನಾಲ್ಡ್ ಟ್ರಂಪ್ಗೆ. ಮತ್ತು ಮುಂದಿನ ಸಂಚಿಕೆಯಲ್ಲಿ ಹೊಸ ವಿಷಯದೊಂದಿಗೆ ಬರ್ತೇನೆ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.